ನಿಮಗೆ ಅತ್ಯಂತ ಕಡಿಮೆ ದರ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿಗೆಲ್ಲ ನಿಮಗೆ ಬೇಕಾಗಿರುವಂಥ ಐಟಮನ್ನು ಇಲ್ಲಿ ಬೈ ಮಾಡ್ಬೋದು. ಅದು ನಿಮ್ಮ ಮನೆ ಬಾಗಿಲಿಗೆ ನೀವು ತರಿಸ್ಕೋಬಹುದು. ನಮ್ಮ ಹತ್ರ ಯಾರೇ ಎರಡು ಸಾವಿರ ರೂಪಾಯಿಗಿಂತ ಜಾಸ್ತಿ ಐಟಮನ್ನು ತಗೊಂಡ್ರೆ ಅವರಿಗೆ ಫ್ರೀ ಡೆಲಿವರಿ ಕೂಡ ಇರುತ್ತೆ. ಸಾಂಬಾರ್ ಪೌಡ್ರ್ ಬೇಕಾ, ರಸಂ ಪೌಡ್ರ್ ಬೇಕಾ, ಅಥವಾ ಮಲೆನಾಡಿನ ಉತ್ಪನ್ನಗಳು ಏನಾದರೂ ಬೇಕಿದ್ರೆ, ಅದು ಕಾಡು ಜೇನು ಆಗಿರ್ಬೋದು ಅಥವಾ ಬೆಲ್ಲ ಆಗಿರ್ಬೋದು, ಅಥವಾ ಇಲ್ಲಿ ನಿಮ್ಗೆ ಏನು ಕಾಣಿಸ್ತಿದೆ ನೋಡಿ ಹಪ್ಪಳಗಳಾಗಿರ್ಬೋದು, ಇವೆಲ್ಲವನ್ನ ನೀವು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬಹುದು. ನೀವು ಈ ಕುಂಕುಮವನ್ನು ಪ್ಯೂರಿಟಿ ಚೆಕ್ ಮಾಡೋದಕ್ಕೆ ವಾಪಸ್ಸು ಕೈಯಲ್ಲಿ ಹಿಡ್ಕೊಂಡು ಹಿಂಗೆ ತೇದಿದ್ರೆ ನಿಮಗೆ ಅರಿಶಿಣ ಕಲರ್ ಬರಬೇಕು ನೋಡಿ.
ನಮ್ಮಲ್ಲಿ ಶುದ್ಧವಾದ ಮಲೆನಾಡ ಹಸುವಿನ ತುಪ್ಪ ಕೂಡ ಇದೆ. ಇದು ತುಂಬಾ ಚೆನ್ನಾಗಿದೆ. ಇದನ್ನ ಔಷಧಿ ಕೂಡ ಬಳಕೆಯನ್ನ ಮಾಡ್ಬೋದು. ಇದು ಈ ಸಲೇಶಿಯಾ ಟೀ ಅಂತ ಬರುತ್ತೆ. ಇದು ಶುಗರ್ ಪೇಷಂಟ್ಗಳು ಯಾವ್ದ್ಯಾವ್ದೋ ಟೀ ಪೌಡರ್ಗಳನ್ನ ಯೂಸ್ ಮಾಡೋಕ್ಕಿಂತ ಈ ಸಲೇಶಿಯಾ ಟೀ ಪೌಡರ್ ಗ್ರೀನ್ ಟೀ ತರ ಮಾಡ್ಕೊಂಡು ಕುಡಿದ್ರೆ ಅವ್ರಿಗೆ ತುಂಬಾ ಒಳ್ಳೇದಾಗಿರುತ್ತೆ. ಓವರ್ ಆಲ್ ಜಾಸ್ತಿ ಹೋಗಿದೆ ಅಂದ್ರೇನೆ ಈ ಟೂತ್ ಪೌಡರ್. ಒಬ್ರೊಬ್ರು ಒಂದೊಂದಲ್ಲ ನಾಲ್ಕು ನಾಲ್ಕು ತರಿಸ್ಕೊಂಡಿದ್ದಾರೆ. ಇದ್ರದ್ದು ವಿಶೇಷ ಏನು ಅಂತ ಅನ್ಸಿದೆ ಏನಂತ ಹೇಳಿದ್ರೆ, ಎಲ್ಲರೂ ಟೂತ್ ಪೇಸ್ಟ್ ಇಂದ ಟೂತ್ ಪೌಡರಿಗೆ ಬಂದಿರುವಂತದ್ದು ಬಹಳ ವಿಶೇಷವಾಗಿದೆ. ಹಾಗೆ ತುಂಬಾ ಜನ ಯೂಸ್ ಮಾಡಿ ಗುಡ್ ರಿವ್ಯೂಸ್ ಕೂಡ ಕೊಟ್ಟಿದ್ದಾರೆ. ಮಕ್ಕಳು ಇಮ್ಯುನಿಟಿ ಪವರ್ ಆಗಿರ್ಬೋದು, ಅಥವಾ ಅವ್ರ ದೈಹಿಕ ಶಕ್ತಿ ಆಗಿರ್ಬೋದು, ಅವ್ರ ಬುದ್ಧಿ ಶಕ್ತಿಗಳಾಗಿರ್ಬೋದು, ಇದೆಲ್ಲದು ಕೂಡ ಈ ಶಿಶು ಪೋಷಣೆಯಿಂದ ಅವರಿಗೆ ಹೆಲ್ಪ್ಫುಲ್ ಆಗುತ್ತೆ. ಈ ಡಯಟ್ ಮಾಡುವಾಗ ಏನೇನೋ ಮಾಡಿ ಡಯಟ್ ಮಾಡೋದು, ಆಮೇಲೆ ಒಂದು ಹೊತ್ತು ಊಟ ಬಿಡೋದು, ಇಂಥ ಟೈಮಲ್ಲೆಲ್ಲ ಇರಬೇಕಾದ್ರೆ ಈ ಮಧುಬಂಧನ್ನ ಅವ್ರು ಯೂಸ್ ಮಾಡ್ಬೋದು. ರಕ್ತಚಂದನ ಆಯಿಲ್ ಸ್ಕಿನ್ನಿಗೆ, ಈ ಪೊಟ್ಯಾಟೊ ಆ್ಯಂಡ್ ಚಾರ್ಕೋಲ್ ಸೋಪಿನ ಇದು ಕಾಂಬಿನೇಷನ್ ಸ್ಕಿನ್ನಿಗೆ ಯೂಸ್ ಆಗುತ್ತೆ.
ಇಲ್ಲಿ ನಿಮಗೆ ಪ್ಯೂರ್ ಟೀ ಪೌಡರ್ ಸಿಗುತ್ತೆ. ಮನೆಯನ್ನ ಕ್ಲೀನ್ ಮಾಡೋದಕ್ಕೆ ನಾವೆಲ್ಲ ನೆಲ ಒರೆಸುವಾಗೆಲ್ಲ ಯೂಸ್ ಮಾಡ್ತೀವಲ್ಲ, ಸೊ ಕೆಲವೊಂದು ಬೇರೆ ಬೇರೆ ಡಿಟರ್ಜೆಂಟ್ಗಳು ಆ ಥರದ್ದೆಲ್ಲ ಹಾಕ್ತಿರ್ತೀವಿ. ಆದರೆ ಅದನ್ನು ಬಿಡಿ, ಗೋವಿನ ಮೂಲದಿಂದ ರೆಡಿ ಆಗಿರುವಂಥ ಗೋ ಲೈಮ್ ಮತ್ತು ಗೋ ಕ್ಲೀನ್ ಅಂತ ಎರಡಿದೆ, ಇದನ್ನು ಯೂಸ್ ಮಾಡ್ಬೋದು. ಮನೆಗೆ ಯೂಸ್ ಮಾಡುವಂತಹ ಕಡಲೆ ಬೇಕಾದರೂ ಸಿಗುತ್ತೆ ನೋಡಿ. ಇಲ್ಲಿ ಮಸಾಲ ಅವಲಕ್ಕಿ ಇದೆ, ಇದಂತೂ ತುಂಬ ಚೆನ್ನಾಗಿದೆ. ನಾನು ಯಾವಾಗಲೂ ಕಾರಲ್ಲಿ ಇಟ್ಕೊಂಡು ತಿರುಗ್ತಾ ಇರ್ತೀನಿ. ಜೆಲ್ಗಳನ್ನು ಪಾತ್ರೆ ತೊಳೆಯೋಕೆ ಯೂಸ್ ಮಾಡ್ತಾ ಇರೋರು, ಸೋಪ್ಗಳನ್ನು ಯೂಸ್ ಮಾಡ್ತಿರೋರು ಇದನ್ನು ಒಂದ್ಸಲ ಯೂಸ್ ಮಾಡಿ. ನಾವು ಕೂಡ ಅದನ್ನೇ ಯೂಸ್ ಮಾಡುವಂಥದ್ದು ಮನೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde Studio. ವೀಕ್ಷಕರೇ, ನಾನಿವತ್ತು ತೀರ್ಥಹಳ್ಳಿಯಲ್ಲಿರುವಂತಹ Heggadde Ayur Culture ಸೆಂಟರ್ನಲ್ಲಿದ್ದೀನಿ. ಸೊ ಎರಡು ವಿಚಾರ ಇದೆ. ಒಂದು, ಹೆಗ್ಗದ್ದೆ ಸ್ಟುಡಿಯೋಗೆ ಒಂದು ಮಿಲಿಯನ್ ಸಬ್ಸ್ಕ್ರೈಬ್ ಆಗಿದೆ. ಜೊತೆಗೆ ನಮ್ಮ Heggadde ಆಯುರ್ ಕಲ್ಚರ್ಗೆ ಒಂದು ವರ್ಷ ಪೂರ್ಣಗೊಂಡಿದೆ. ಈ ಎರಡೂ ಸಂಭ್ರಮವನ್ನು ನಿಮಗೂ ಏನಾದರೂ ತಲುಪಿಸ್ಬೇಕು ಅನ್ನುವಂತಹ ಮಹತ್ವಾಕಾಂಕ್ಷೆಯಲ್ಲಿ ನಾವು Heggadde ಆಯುರ್ ಕಲ್ಚರ್ನಲ್ಲಿ ಈ ಬಾರಿ ಒಂದು ತಿಂಗಳು ಬಿಗ್ ಆಫರ್ಸನ್ನು ಇಡ್ತಾ ಇದ್ದೀವಿ. ಸೊ ಬನ್ನಿ, ನಮ್ಮ ಹತ್ರ ಮಲೆನಾಡಿನ ಕೆಲವೊಂದು ಹೋಮ್ ಮೇಡ್ ಐಟಮ್ಗಳ ಜೊತೆಗೆ ಆಯುರ್ವೇದದ ಅನೇಕ ಹರ್ಬ್ಸ್ಗಳು ಕೂಡ ಇಲ್ಲಿ ಸಿಗುತ್ತೆ. ಸೊ ಈ ಬಾರಿ ನಮ್ಮ ಹತ್ರ ಯಾರು ಏನನ್ನೇ ಬೈ ಮಾಡಿದ್ರು ನಿಮಗೆ ಅತ್ಯಂತ ಕಡಿಮೆ ದರ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿಗೆಲ್ಲ ನಿಮಗೆ ಬೇಕಾಗಿರುವಂಥ ಐಟಮನ್ನು ಇಲ್ಲಿ ಬೈ ಮಾಡ್ಬೋದು. ಅದು ನಿಮ್ಮ ಮನೆ ಬಾಗಿಲಿಗೆ ನೀವು ತರಿಸ್ಕೋಬಹುದು. ಇಲ್ಲಿ ನಾವೇನು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀವಿ, ಆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ನಮ್ಮ ಎಂಪ್ಲಾಯೀಸ್ ನಿಮ್ಮ ಜೊತೆಗೆ ಮಾತಾಡ್ತಾರೆ. ನಿಮಗೇನು ಐಟಮ್ ಬೇಕು, ಸಾಂಬಾರು ಪೌಡ್ರ್ ಬೇಕಾ, ರಸಂ ಪೌಡ್ರ್ ಬೇಕಾ, ಅಥವಾ ಮಲೆನಾಡಿನ ಉತ್ಪನ್ನಗಳು ಏನಾದರೂ ಬೇಕಿದ್ದರೆ, ಅದು ಕಾಡು ಜೇನು ಆಗಿರ್ಬೋದು ಅಥವಾ ಬೆಲ್ಲ ಆಗಿರ್ಬೋದು, ಅಥವಾ ಇಲ್ಲಿ ನಿಮ್ಗೇನು ಕಾಣಿಸ್ತಿದೆ ನೋಡಿ ಹಪ್ಪಳಗಳಾಗಿರ್ಬೋದು, ಇವೆಲ್ಲವನ್ನು ನೀವು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬಹುದು. ತುಂಬ ಜನ ಅನ್ಕೋಬಹುದು ಏನೋ ಕಾಸ್ಟ್ಲಿ ಇರುತ್ತೇನೋ ಅಂತ, ಖಂಡಿತವಾಗಿಯೂ ಇಲ್ಲ. ನಿಮ್ಗೆ ಈ ಸಲ ಒಂದು ಐವತ್ತು ಪರ್ಸೆಂಟ್ವರೆಗೆ ಬಿಗ್ ಆಫರ್ ನಮ್ಮ ಹತ್ರ ಇದೆ. ಸೊ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ವಿಡಿಯೋನ ನೋಡಿ, ನಿಮಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. Heggadde ಆಯುರ್ ಕಲ್ಚರಲ್ಲಿ ಆರೋಗ್ಯದ ಕಳಕಳಿಯಲ್ಲಿ ನಾವು ಅನೇಕ ಆಯುರ್ವೇದದ ಹರ್ಬ್ಸ್ಗಳನ್ನು ಕೂಡ ಇಲ್ಲಿಟ್ಟಿದ್ದೀವಿ. ದೇಶ ವಿದೇಶದ ಮಂದಿ ಕೂಡ ಇಲ್ಲಿಂದ ಅವರ ಮನೆ ಬಾಗಿಲಿಗೆ ನಮ್ಮ ಆರ್ಡರ್ಸ್ಗಳನ್ನು ತರಿಸ್ಕೊಂಡಿದ್ದಾರೆ. ಸೊ ನಿಮಗೆ ಗೋವಿನ ಅರ್ಕದಿಂದ ಹಿಡಿದು ನಾವು ಬಳಸುವಂತಹ ಸೋಪ್ಗಳು ಎಲ್ಲವೂ ಕೂಡ ಕೆಮಿಕಲ್ ಫ್ರೀ ಆಗಿ ಇಲ್ಲಿ ಸಿಗುತ್ತೆ. ಇನ್ನೊಂದು ವಿಚಾರವನ್ನು ಹೇಳ್ತೀನಿ ಪ್ರಾರಂಭದಲ್ಲೇ. ನಮ್ಮ ಹತ್ರ ಸುಮಾರು ಜನ ಹೋಲ್ಸೇಲ್ ದರದಲ್ಲಿ ಕೊಡ್ತೀರಾ ಸರ್ ನಮಗೆ ಐಟಮ್ ಅಂತ ಕೇಳಿದ್ರು. ಖಂಡಿತವಾಗಿಯೂ ಈ ಬಾರಿಯಿಂದ ನಾವು ಕೊಡ್ತಾ ಇದ್ದೀವಿ. ಜೊತೆಗೆ ನಮ್ಮೂರಲ್ಲೂ ಒಂದು Shop ಇದೆ, ನಿಮ್ಮ ಐಟಮನ್ನು ಇಡಬಹುದಾ ಅಂತ ಕೇಳಿದ್ರು. ಖಂಡಿತವಾಗಿಯೂ ಸಂಪರ್ಕಿಸಿ, ನಿಮಗೆ ನಮ್ಮ ಐಟಮನ್ನು ನಿಮ್ಮ ಶಾಪಲ್ಲಿ ಇಡೋದಕ್ಕೂ ಕೂಡ ಅನುವು ಮಾಡಿ ಕೊಡ್ತಾ ಇದ್ದೀವಿ. ನೋಡಿ, ನಮ್ಮ ಎದುರುಗಡೆ ಸುಮಾರು ವೆರೈಟಿ ಹಪ್ಪಳ ಇದೆ. ಪೊಟ್ಯಾಟೊ ಹಪ್ಪಳ ಇರ್ಬೋದು, ಗಾರ್ಲಿಕ್ ಹಪ್ಪಳ ಇರ್ಬೋದು, ಟೊಮೆಟೊ ಹಪ್ಪಳ ಇರ್ಬೋದು. ಇನ್ನು ನಮ್ಮೂರಲ್ಲಿ ಒಂಥರ ಫೇಮಸ್ ಇರೋದು ಮರಗೆಣಸು ಮತ್ತು ಕೋಲುಗೆಣಸು ಅಂತ, ಅದ್ರ ಹಪ್ಪಳನೂ ಕೂಡ ಇದೆ. ಇದನ್ನ ನೋಡಿದರೆ ಸೇಮ್ ಹಲಸಿನ ಹಣ್ಣಿನ ಹಪ್ಪಳ ಥರ ಕಾಣಿಸುತ್ತೆ ನೋಡಿ. ಇಲ್ಲೊಂದು ಹಪ್ಪಳ ಇದೆ ನೋಡಿ, ಇದು ಚಿಲ್ಲಿ ಪಾಪಡ್, ಇದು ಇದು ಎಷ್ಟು ಚೆನ್ನಾಗಿದೆ ನೋಡಿ. ಆಮೇಲೆ ಉಪ್ಪು, ನಾವೆಲ್ಲ ಸವಿಂದ ಲವಣವನ್ನು ಯೂಸ್ ಮಾಡಬೇಕು ಅಂತ ಸುಮಾರು ಟೈಮಿಂದ ಹೇಳ್ಕೊಂತ ಬಂದಿದ್ದೀವಿ. ಸೊ ಈಗ ಹುಡಿಯುಪ್ಪಲ್ಲೇ ಕಲ್ಲುಪ್ಪನ್ನು ಕೂಡ ಪಿಂಕ್ ಸಾಲ್ಟನ್ನು ರೆಡಿ ಮಾಡಿದ್ದೀವಿ. ಇನ್ನು ಸಂಡಿಗೆಗಳು ಬೇಕು ಅಂದ್ರೂ ಕೂಡ ಸುಮಾರು ವೆರೈಟಿ ಸಂಡಿಗೆ ಇದೆ. ನಾವು ಕಳೆದ ಬಾರಿ ಒಂದು ವರ್ಷದಿಂದ ನಾವು ಸುಮಾರು ನಾನಾ ಭಾಗಗಳಿಗೆ ನಮ್ಮ Alemane Bella ವನ್ನು ಕಳಿಸಿದ್ವಿ. ಸೊ ಕೆಲವೊಬ್ಬರಿಗೆ ಅದು ಸೆಟ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಈ ಬಾರಿ ಆರ್ಗ್ಯಾನಿಕ್ ಜಾಗರಿ ಪೌಡ್ರನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ ನೋಡಿ. ಇದರಲ್ಲಿ ಯಾವುದೇ ಕೆಮಿಕಲ್ ಮಿಶ್ರಣ ಇರೋದಿಲ್ಲ. ಯಾರಾದರೂ ಅಷ್ಟು ಡೌಟ್ ಇದ್ದರೆ ಇದನ್ನು ಟೆಸ್ಟಿಗೆ ಕೂಡ ನೀವು ಕಳಿಸ್ಬೋದು. ಇಲ್ಲ ಟೆಸ್ಟಿಂಗ್ ರಿಪೋರ್ಟ್ ಏನಾದರೂ ಬೇಕು ಅಂದರೂ ಕೂಡ ನಮ್ಮ ಹತ್ರ ಇರುತ್ತೆ, ಅದನ್ನು ಕೂಡ ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ. ಇನ್ನು ಈ ಸಂಡಿಗೆ ಐಟಮು, ಈರುಳ್ಳಿ ಬೆಳ್ಳುಳ್ಳಿ ಸಂಡಿಗೆ ಇರ್ಬೋದು, ಅಥವಾ ಇಲ್ಲಿ ಇಲ್ಲಿ ಇಲ್ಲೊಂದಿದೆ ನೋಡಿ ಪೇಣಿ ಸಂಡಿಗೆ ಅಂತ. ಇವೆಲ್ಲ ನಿಮ್ಮ ಮನೆಯಲ್ಲಿ ಒಂದು ಸಲ ಯೂಸ್ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದರ ರುಚಿ ಗೊತ್ತಾಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಸುಮಾರು ಜನ ಕೇಳ್ಬೋದು, ಎಣ್ಣೆಯನ್ನು ತಿನ್ನಬಾರ್ದು, ನಾವು ಎಣ್ಣೆಯನ್ನು ಬಳಸಬಾರ್ದು ಅಂತ ಹೇಳ್ತಾ ಇದ್ದೀರಲ್ಲ ಅಂತ. ಸೊ ನಿಮ್ಮ ಪೂರ್ವಜರು ಯಾವ ಎಣ್ಣೆಯನ್ನು ಬಳಸಿದ್ರು? ಕಡಲೆ ಎಣ್ಣೆ ಬಳಸಿದ್ರಾ ಅಥವಾ ತೆಂಗಿನ ಎಣ್ಣೆ ಬಳಸಿದ್ರಾ? ಅದೇ ಎಣ್ಣೆಯಲ್ಲಿ ಇದನ್ನು ನೀವು ಹುರ್ಕೋಬೇಕು. ಇನ್ನು ನಾವು ಈ ಭಾಗದಲ್ಲಿ ಜಾಸ್ತಿ ಯೂಸ್ ಮಾಡೋದು ತೆಂಗಿನ ಎಣ್ಣೆ. ಒಂದು ಸಲ ಕರೆದಿರುವಂತಹ ಐಟಮನ್ನು ಮತ್ತೊಂದು ಸಲ ನಾವೊಂದು ಕರಿಯೋಕೆ ಯೂಸ್ ಮಾಡೋದಿಲ್ಲ. ಆ ಎಣ್ಣೆಯನ್ನೆಲ್ಲ ಸೋಪ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ನೋಡಿ, ಇಲ್ಲಿ ಒಂದಿಷ್ಟು ಚಿಪ್ಸ್ಗಳಿದೆ. ಈ ಚಿಪ್ಸ್ ಎಲ್ಲ ನಿಮಗೆ ತುಂಬ ದಿನ ಇಡೋದಕ್ಕಾಗಲ್ಲ, ಆದರೆ ಇದನ್ನು ತರಿಸ್ಕೊಂಡು ನೀವು ತಿಂದು ಖಾಲಿ ಮಾಡ್ಬೋದು. ಇನ್ನು ಇಲ್ಲಿ ಅನೇಕ ವೆರೈಟಿ ಜೆಲ್ಗಳಿರ್ಬೋದು, ಸೋಪ್ಗಳಿರ್ಬೋದು, ಭೃಂಗದಾತ್ರಿ ಹೇರ್ ಆಯಿಲ್ ಇರ್ಬೋದು, ಅಥವಾ ಪೂಜೆಗೆ ಬೇಕಾಗಿರುವಂತಹ ಸಾಂಬ್ರಾಣಿ ಕಪ್ ಇರ್ಬೋದು, ಧೂಪ ಇರ್ಬೋದು, ಅಥವಾ ಗವ್ಯಾಂಬ್ರ ಧೂಪ ಇರ್ಬೋದು, ಎಲ್ಲವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿ ನಮ್ಮ ಸ್ಟೋರ್ನಲ್ಲಿ ನಿಮಗೆ ಸಿಗುತ್ತೆ. ನಮ್ಮ ಹತ್ರ ಯಾರೇ ಎರಡು ಸಾವಿರ ರೂಪಾಯಿಗಿಂತ ಜಾಸ್ತಿ ಐಟಮನ್ನು ತಗೊಂಡ್ರೆ ಅವರಿಗೆ ಫ್ರೀ ಡೆಲಿವರಿ ಕೂಡ ಇರುತ್ತೆ. ಜೊತೆಗೆ ನಾವು ಇಲ್ಲಿ ಕುಂಕುಮವನ್ನು ಫ್ರೀಯಾಗಿ ನಿಮಗೆ ತಲುಪಿಸ್ತೀವಿ. ಯಾಕೆ ಇದನ್ನು ಫ್ರೀಯಾಗಿ ಕೊಡ್ತಿದ್ದೀವಿ ಅಂತ ಹೇಳಿದ್ರೆ, ನಾವೆಲ್ಲ ಇವತ್ತು ಅಂಗಡಿಗಳಲ್ಲಿ ಕುಂಕುಮವನ್ನು ತಂದು ಇಲ್ಲೇನು ಹಚ್ಚುತ್ತೀವಿ, ಇಲ್ಲೆಲ್ಲ ನಮಗೆ ಗುಳ್ಳೆಗಳಾಗುತ್ತೆ, ನೆವೆಗಳಾಗುತ್ತೆ. ಸೊ ಯಾವಾಗ ನಾವು ಪ್ಯೂರ್ ಕುಂಕುಮವನ್ನು ಹಚ್ಚುತ್ತೀವಿ ಆವಾಗ ನಮಗೆ ಆ ರೀತಿ ಸಮಸ್ಯೆ ಏನೂ ಆಗೋದಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಈ ಕುಂಕುಮ ಇರಬೇಕು ಅನ್ನೋದು ನನ್ನ ಒಂದು ಅಭಿಲಾಷೆ. ನೀವು ಈ ಕುಂಕುಮವನ್ನು ಪ್ಯೂರಿಟಿ ಚೆಕ್ ಮಾಡೋದಕ್ಕೆ ವಾಪಸ್ಸು ಕೈಯಲ್ಲಿ ಹಿಡ್ಕೊಂಡು ಹಿಂಗೆ ತೇದಿದ್ರೆ ನಿಮಗೆ ಅರಿಶಿಣ ಕಲರ್ ಬರಬೇಕು. ನೋಡಿ, ನನ್ನ ಕೈ ಒಂಥರ ಅರಿಶಿಣ ಆಯ್ತು ನೋಡಿ. ಈ ಥರ ಬಂದರೆ ಮಾತ್ರ ಇದು ಪ್ಯೂರ್ ಕುಂಕುಮ ಅಂತ ಅರ್ಥ. ಸೊ ನಮ್ಮಲ್ಲಿ ಪ್ಯೂರ್ ಕುಂಕುಮ ನಿಮಗೆ ಕೆ ಜಿಗಟ್ಟಲೆ ಬೇಕಾದರೂ ಸಿಗುತ್ತೆ, ಅದನ್ನು ನಾವು ಪ್ರೊವೈಡ್ ಮಾಡ್ಬೋದು. ಇನ್ನು ಕಾಡ್ಜೇನ್ ಇದೆ. ಕಾಡ್ಜೇನ್ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ಈಗೆಲ್ಲ ಪೆಟ್ಟಿಗೆ ಜೇನು ಸುಮಾರು ಕಡೆ ಸಿಗುತ್ತೆ. ಆದರೆ ಅದರಲ್ಲಿ ಕೆಲವೊಂದು ಸಕ್ಕರೆಗಳು ಮಿಶ್ರಣ ಆಗುತ್ತೆ ಅಂತ ಹೇಳೋರಿದ್ದಾರೆ. ಹಾಗಾಗಿ ಕಾಡು ಜೇನು ಒಂದಿಷ್ಟು ಈ ಭಾಗದ್ದು ಆಯ್ದು ತಂದಿರೋದು ಒಂದು ಸ್ವಲ್ಪ ಇದೆ, ಅದನ್ನು ಬೇಕಾದರೂ ನೀವು ಇಲ್ಲಿಂದ ತರಿಸ್ಕೋಬೋದು.
ನಮ್ಮಲ್ಲಿ ಶುದ್ಧವಾದ ಮಲೆನಾಡ ಹಸುವಿನ ತುಪ್ಪ ಕೂಡ ಇದೆ. ಇದು ತುಂಬ ಚೆನ್ನಾಗಿದೆ. ಇದನ್ನು ಔಷಧಿ ಕೂಡ ಬಳಕೆಯನ್ನು ಮಾಡ್ಬೋದು. ಹಾಗೆ ನಮ್ಮಲ್ಲಿ ವೆರೈಟೀಸ್ ವೆರೈಟೀಸ್ ಪಾಪಡ್ಸ್ಗಳಿದೆ. ತುಂಬ ಜನ ಒಳ್ಳೆ ರಿವ್ಯೂಸ್ಗಳನ್ನು ಕೂಡ ಕೊಟ್ಟಿದ್ದಾರೆ, ಪಾಪಡ್ಗಳು ತುಂಬ ಚೆನ್ನಾಗಿದೆ ಅಂತ ಹೇಳಿ. ಅಷ್ಟೇ ಅಲ್ಲದೆ ಕಾಡು ಜೇನು ಇರ್ಬೋದು, ಅಥವಾ ಇದು ಈ ಸಲೇಶಿಯಾ ಟೀ ಅಂತ ಬರುತ್ತೆ. ಇದು ಶುಗರ್ ಪೇಷಂಟ್ಗಳು ಯಾವ್ದ್ಯಾವುದೋ ಟೀ ಪೌಡರ್ಗಳನ್ನು ಯೂಸ್ ಮಾಡೋಕ್ಕಿಂತ ಈ ಸಲೇಶಿಯಾ ಟೀ ಪೌಡರ್ ಗ್ರೀನ್ ಟೀ ಥರ ಮಾಡ್ಕೊಂಡು ಕುಡಿದ್ರೆ ಅವ್ರಿಗೆ ತುಂಬ ಒಳ್ಳೆಯದಾಗಿರುತ್ತೆ. ಆ್ಯಂಡ್ ನಮ್ಮಲ್ಲಿ ವೆರೈಟೀಸ್ ಆಫ್ ಉಪ್ಪಿನಕಾಯಿ ಇದೆ. ಅದು ಯಾವ ಉಪ್ಪಿನಕಾಯಿ ಬೇಕು ಅಂತ ಹೇಳಿದ್ರು ನಾವು ರೆಡಿ ಮಾಡಿ ಕೊಡ್ತೀವಿ. ಇಲ್ಲಿ ಆಮ್ಲ ಪಿಕಲ್, ಅಪ್ಪೆ ಮಿಡಿ, ಜೀರಿಗೆ ಮಿಡಿ ಜಾಸ್ತಿ ಕೇಳ್ತಾರೆ, ಸೊ ಅದೆಲ್ಲ ನಮ್ಮ ಹತ್ರ ಇದೆ. ಆ್ಯಂಡ್ ಇಲ್ಲಿ ಬಂದರೆ ನಮ್ಮ ಹತ್ರ ಟೂತ್ ಪೌಡರ್ಸ್ ಇದೆ. ನಮ್ಮದು ಈ ವರ್ಷದಲ್ಲಿ ಈ ಓವರ್ ಆಲ್ ಜಾಸ್ತಿ ಹೋಗಿದೆ ಅಂದ್ರೇ ಈ ಟೂತ್ ಪೌಡರ್. ಒಬ್ರೊಬ್ರು ಒಂದೊಂದಲ್ಲ, ನಾಲ್ಕು ನಾಲ್ಕು ತರಿಸ್ಕೊಂಡಿದ್ದಾರೆ. ಇದ್ರದ್ದು ವಿಶೇಷ ಏನು ಅಂತ ಅನಿಸಿದೆ ಏನಂತ ಹೇಳಿದ್ರೆ, ಎಲ್ಲರೂ ಟೂತ್ ಪೇಸ್ಟಿಂದ ಟೂತ್ ಪೌಡರಿಗೆ ಬಂದಿರುವಂಥದ್ದು ಬಹಳ ವಿಶೇಷವಾಗಿದೆ. ಹಾಗೆ ತುಂಬ ಜನ ಯೂಸ್ ಮಾಡಿ ಗುಡ್ ರಿವ್ಯೂಸ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಮತ್ತೆ ಬಂದ್ಬಿಟ್ಟು ಈ ಡಯಾಕಾಮ್ ಡಯಾಕಾಮ್ ಪೌಡರ್ ಎಷ್ಟು ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಾರೆ ಅಂದರೆ ತುಂಬ ಜನಕ್ಕೆ ಶುಗರ್ ಕಂಟ್ರೋಲಿಗೆ ಬಂದಿದೆ. ಆ್ಯಂಡ್ ಇದನ್ನು ಬಳಕೆ ಮಾಡೋರು ಕೂಡ ಹೇಳ್ತಾ ಇದ್ದಾರೆ, ಅದೊಂದೇ ಪ್ರಾಬ್ಲಮ್ ಅಲ್ಲ, ಬೇರೆ ಬೇರೆ ರೀತಿಯ ಅಂದರೆ ಬಾಡಿ ಒಳಗಿರುವಂತಹ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳು ಕೂಡ ಕಡಿಮೆ ಆಗಿದೆ ಅಂತ. ತ್ರಿಫಲ ಚೂರ್ಣ ಇದೆ, ಅಶ್ವಗಂಧ ಚೂರ್ಣ ಇದೆ. ಆ್ಯಂಡ್ ಮಗುವಿಗೆ ಯಾವ್ದ್ಯಾವುದೋ ಮಿಲೆಟ್ಸ್ಗಳನ್ನು ಕೊಡೋದ್ರಿಂದ ಅವ್ರಿಗೆ ತುಂಬ ಪ್ರಾಬ್ಲಮ್ಸ್ಗಳಾಗುತ್ತೆ ಮಗುಗಳಿಗೆ. ಸೊ ಈ ಶಿಶು ಪೋಷಣ್ ಕೊಡೋದ್ರಿಂದ ಮಕ್ಕಳು ಇಮ್ಯುನಿಟಿ ಪವರ್ ಆಗಿರ್ಬೋದು, ಅಥವಾ ಅವ್ರ ದೈಹಿಕ ಶಕ್ತಿ ಆಗಿರ್ಬೋದು, ಅವ್ರ ಬುದ್ಧಿ ಶಕ್ತಿಗಳಾಗಿರ್ಬೋದು, ಇದೆಲ್ಲದು ಕೂಡ ಈ ಶಿಶು ಪೋಷಣಿಂದ ಅವರಿಗೆ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಈ ಶುಗರ್ ಪೇಷಂಟ್ಗಳು ಡಯೆಟ್ ಮಾಡ್ತಾರೆ.
ಈ ಡಯೆಟ್ ಮಾಡುವಾಗ ಏನೇನೋ ಮಾಡಿ ಡಯೆಟ್ ಮಾಡೋದು, ಆಮೇಲೆ ಒಂದು ಹೊತ್ತು ಊಟ ಬಿಡೋದು, ಇಂಥ ಟೈಮಲ್ಲೆಲ್ಲ ಇರಬೇಕಾದ್ರೆ ಈ ಮಧುಬಂಧನ್ನು ಅವ್ರು ಯೂಸ್ ಮಾಡ್ಬೋದು. ಮಧುಬಂಧನ್ ಯೂಸ್ ಮಾಡೋದ್ರಿಂದ ಅವರು ಇಡೀ ಡೇ ಫುಲ್ ಸ್ಟ್ರಾಂಗ್ ಆಗಿ ಎನರ್ಜಿ ಎನರ್ಜೆಟಿಕ್ ಆಗಿ ಇರ್ತಾರೆ. ಆ್ಯಂಡ್ ಇಲ್ಲಿ ಕೂಡ ಇದೆ, ಇದೊಂದು ಕಿಟ್ ಇದೆ. ಶೀತ, ಕೆಮ್ಮು, ನೆಗಡಿ ಆಗಿರ್ಬೋದು, ಅಂಥ ಮಕ್ಕಳಿಗೆ ಆಗಿರ್ಬೋದು, ವಯಸ್ಸಾದವರಿಗಾಗಿರ್ಬೋದು, ಯಾರು ಬೇಕಾದರೂ ಈ ಕಿಟ್ಟನ್ನು ತಗೊಂಡು ಯೂಸ್ ಮಾಡಿ ನೋಡ್ಬೋದು. ಆ್ಯಂಡ್ ಇಲ್ಲೇ ಸುತ್ತಮುತ್ತನೇ ಸುಮಾರು ಜನ ತಗೊಂಡು ಬಂದು ಹೇಳಿದ್ದಾರೆ, ಮತ್ತೆ ಮತ್ತೆ ತಗೊಳ್ತಾ ಇದ್ದಾರೆ. ಮಕ್ಕಳಿಗೂ ಕೂಡ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ಆ್ಯಂಡ್ ಇಲ್ಲಿ ಗುಗ್ಗುಳು ತಿಕ್ತಾ ಇದೆ, ಜಾತ್ಯತೀತ ತೈಲ ಇದೆ. ಇದು ಯಾರು ಶುಗರ್ ಪೇಷಂಟ್ಗಳು ಗ್ಯಾಂಗ್ರೀನ್ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅವರಿಗೆ ಈ ಗುಗ್ಗುಳು ತಿಕ್ತ ಜಾತ್ಯತೀತ ತೈಲ ಏನಿದೆ ಇದು ತುಂಬ ಹೆಲ್ಪ್ಫುಲ್ ಆಗಿದೆ. ಆ್ಯಂಡ್ ಇದು ಶತಾವರಿ ಚೂರ್ಣ. ಶತಾವರಿ ಚೂರ್ಣ ಈ ತಾಯಿಯಂದರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾರು ಮಕ್ಕಳಿಗೆ ಹಾಲು ಉಣಿಸ್ತಾ ಇರ್ತಾರೋ ಅವರಿಗೆ ಇದು ತುಂಬ ಹೆಲ್ಪ್ಫುಲ್ ಇದೆ. ಅವರು ಇದನ್ನು ಕುಡಿಯೋದ್ರಿಂದ ಅವರ ಹಾಲಿನ ಮಟ್ಟ ಜಾಸ್ತಿಯಾಗಿ ಮಕ್ಕಳ ಮಕ್ಕಳ ಬೆಳವಣಿಗೆಗೆ ಹೆಲ್ಪ್ಫುಲ್ ಇದೆ ಇದು. ಆ್ಯಂಡ್ ನಮ್ಮಲ್ಲಿ ಉಪ್ಪಿದೆ, ಸಮುದ್ರ ಉಪ್ಪಿದೆ, ಪಿಂಕ್ ಸಾಲ್ಟ್ಗಳಿದೆ, ಮತ್ತು ಪಿಂಕ್ ಸಾಲ್ಟಲ್ಲಿ ಕೂಡ ಕಲ್ಲು ಉಪ್ಪು ಬರುತ್ತೆ, ಅದು ಕೂಡ ಇದೆ. ಆ್ಯಂಡ್ ಇದು ಬಂದುಬಿಟ್ಟು ಹೆಗ್ಗೆ ರೈಸ್ ಅಂತ ಹೇಳಿ, ರೆಡ್ ರೈಸ್ ಅಂತ. ಇದು ಶುಗರ್ ಪೇಷಂಟ್ಗಳೇನಿರ್ತಾರೆ ಅವರು ಆ ರೈಸ್ಗಳನ್ನು ತಿನ್ನಬೇಕು, ಜಾಸ್ತಿ ಬಳಸಬೇಕು. ಯಾಕಂತ ಹೇಳಿದ್ರೆ ಇದು ಅನ್ಪಾಲಿಶ್ಡ್ ರೈಸು ಆ್ಯಂಡ್ ವಿತ್ ಒಳ್ಳೆ ರಿಸಲ್ಟ್ ಇರುವಂತಹ ರೈಸ್. ಇದು ತುಂಬ ಚೆನ್ನಾಗಿದೆ. ಇದನ್ನು ಯೂಸ್ ಮಾಡಿದವ್ರು ಕೂಡ ಹೇಳ್ತಾ ಇದ್ದಾರೆ, ಇದರಿಂದನೂ ಕೂಡ ನಿಮಗೆ ಶುಗರ್ ಲೆವೆಲ್ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ.
ಈಗ ಈ ಸಲ ಯಾರಾದರೂ ಈ ಥರ ಒಂದು ಕೆ ಜಿ ಅರ್ಧ ಕೆ ಜಿ ತಗೊಳ್ಳೋದನ್ನು ಬಿಟ್ಟು ನೀವೇನಾದರೂ ಕೆ ಜಿಗಟ್ಟಲೆ ಇನ್ನೂ ಜಾಸ್ತಿ ಬೇಕು, ನಮಗೆ ಹೋಲ್ಸೇಲಲ್ಲಿ ಬೇಕು ಅಂತ ಹೇಳಿದ್ರೆ ಅದನ್ನು ಕಳಿಸುವಂಥ ವ್ಯವಸ್ಥೆಯನ್ನು ಮಾಡೋಣ. ಈ ಸಲ ಯಾರೇ ಕೇಳಿದ್ರು ಅವರಿಗೆ ನಾವು ನಿಮ್ಮಲ್ಲಿಗೆ ಈ ಐಟಮನ್ನು ತಲುಪಿಸೋ ವ್ಯವಸ್ಥೆಯನ್ನು ಮಾಡ್ತೀವಿ.
ಹೌದು
ನಾನು ಹೇಳೋದು ಇಲ್ಲಿರುವಂಥ ಐಟಮ್ಗಳು ನಿಮಗೆ ಮೋರ್ ದೆನ್ ಹಂಡ್ರೆಡ್ ಎಬೋ ಐಟಮ್ಸ್ಗಳು ನಮ್ಮ ಹತ್ರ ಇದೆ. ಸೊ ಎಲ್ಲವೂ ಕೂಡ ಈಗ ಏನು ನಾವು ಆಯುರ್ವೇದದ ಹರ್ಬ್ಸ್ಗಳನ್ನು ಹೇಳಿದ್ರು ಅವೆಲ್ಲವೂ ಕೂಡ ಕ್ಲಿನಿಕಲಿ ಪ್ರೂವ್ ಆಗಿರುವಂಥದ್ದು. ಜೊತೆಗೆ ಮಲೆನಾಡಿನ ಕೆಲವೊಂದು ಐಟಮ್ಗಳಿದೆಯಲ್ಲ, ಅದು ಈ ಸುತ್ತಮುತ್ತನೇ ಮನೆ ಮನೆಯಲ್ಲಿ ರೆಡಿ ಆಗುವಂಥ ವಸ್ತುಗಳನ್ನೇ ನಾವು ತಂದು ಇಲ್ಲಿ ಇಟ್ಟಿರುವಂಥದ್ದು. ಇನ್ನು ನಾವೆಲ್ಲ ತುಂಬ ಸೋಪ್ಗಳನ್ನು ಯೂಸ್ ಮಾಡ್ತೀವಿ. ಈಗ ನಿನ್ನೆ ಅಷ್ಟೇ ನಾನೊಂದು ರೀಲ್ಸಲ್ಲಿ ನೋಡಿದೆ, ಒಂದು ಬ್ರ್ಯಾಂಡೆಡ್ ಸೋಪು. ಆ ಸೋಪನ್ನು ಯೂಸ್ ಮಾಡಿದ್ರೆ ನಾವೆಲ್ಲ ಹೇಳ್ತೀವಿ ಅಮ್ಮ ಯಾರು ಮಗಳು ಯಾರು ಅನ್ನೋದು ಗೊತ್ತಾಗೋದಿಲ್ಲ ಅಂತ ಹೇಳಿ ಟಿ ವಿಲೆಲ್ಲ ನಾವು ಅಡ್ವರ್ಟೈಸ್ಮೆಂಟನ್ನು ನೋಡಿದ್ವಿ. ಆದರೆ ಅದೇ ಸೋಪು ಇಡೀ ದೇಹದ ಚರ್ಮವನ್ನೇ ಹಾಳು ಮಾಡುತ್ತೆ ಅಂತ ಅದನ್ನು ಟೆಸ್ಟ್ ಮಾಡಿದಾಗ ಅದ್ರ ರಿಪೋರ್ಟ್ ಕೂಡ ಬಂದಿದೆ. ಸೊ ಅಂಥ ಸೋಪ್ಗಳನ್ನು ಯೂಸ್ ಮಾಡಬೇಡಿ. ನಮ್ಮಲ್ಲಿರುವಂಥ ಸೋಪ್ಗಳ ಬಗ್ಗೆ ಹೇಳ್ಬೋದಾ ಅಂತ?
ಹೌದು, ನಮ್ಮಲ್ಲಿ ಟೋಟಲ್ ಏಯ್ಟ್ ವೆರೈಟೀಸ್ ಸೋಪ್ಸ್ ಇದೆ.
ಓಕೆ,
ಇಲ್ಲಿ ಬಂದ್ಬಿಟ್ಟು ಬೇವು ತುಳಸಿ ಪಂಚಗವ್ಯ ಸೋಪು, ರಕ್ತಚಂದನ ಸೋಪು, ಅರಿಶಿಣ ಮುಲ್ತಾನ್ ಮಿಟ್ಟಿ ಸೋಪು, ಕೊಬ್ಬರಿ ಶುಂಠಿ ಪಂಚಗವ್ಯ ಸೋಪ್ ಅಂತ ಇದೆಲ್ಲದೂ ಒಂದೊಂದು ಸ್ಕಿನ್ನಿಗಂತ ಹೇಳಿ ಪ್ರಿಪೇರ್ ಮಾಡಿರುವಂಥದ್ದು. ಈ ಬೇವು ತುಳಸಿ ಪಂಚಗವ್ಯ ಸೋಪ್ ಇದೆ, ಇದು ಮೈಯಲ್ಲಿ ಅಲರ್ಜಿ ಆಗುವಂಥದ್ದು, ಕಜ್ಜಿ ಆಗುವಂಥದ್ದು, ಕಲೆ ಆಗಿರುವಂಥದ್ದು ಆ ಥರ ಎಲ್ಲ ಇದ್ರೆ ಈ ಕೊಬ್ಬ ಬೇವು ತುಳಸಿ ಪಂಚಗವ್ಯ ಸೋಪನ್ನು ಯೂಸ್ ಮಾಡ್ತಾರೆ. ಆ್ಯಂಡ್ ಇದು ರೆಡ್ ಸ್ಯಾಂಡಲ್ ಸೋಪ್ ಏನು ರಕ್ತಚಂದನ ಸೋಪ್ ಇದೆ, ಇದು ಬಾಡಿ ಸೆಲ್ಸ್ ಆಗಿರ್ಬೋದು, ಟ್ಯಾನಿಂಗ್ ಆಗಿರ್ಬೋದು, ಈ ಥರ ಎಲ್ಲ ಇದ್ದಾಗ ಈ ರಕ್ತಚಂದನ ಸೋಪನ್ನು ಯೂಸ್ ಮಾಡ್ತಾರೆ. ರಿಂಕಲ್ಸ್ ಬರ್ತಾ ಇದೆ ಮೈಯಲ್ಲಿ, ಕೈಯಲ್ಲಿ, ಮುಖದಲ್ಲಿ ಅಂತ ಹೇಳಿದಾಗ ಅರಿಶಿಣ ಮುಲ್ತಾನಿ ಮಿಟ್ಟಿ. ಆ್ಯಂಡ್ ಇದು ಕೂಡ ಬಾಡಿ ಕೊಬ್ಬರಿ ಶುಂಠಿ ಪಂಚಗವ್ಯ ಸೋಪ್ ಇದೆ, ಇದು ಬಾಡಿ ಸ್ಮೂತ್ನಿಂಗ್ಗೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದೆಲ್ಲ ಫೇಸ್ಗೆ ಚೆನ್ನಾಗಾಗುತ್ತೆ ಈ ಸೋಪ್ಗಳು. ಒಂದೊಂದು ಸೋಪ್ಗಳು ಒಂದೊಂದು ಫೇಸ್ಗೆ ಯೂಸ್ ಆಗುತ್ತೆ. ಈ ಗೋಟ್ ಮಿಲ್ಕ್ ಬಂದುಬಿಟ್ಟು ಡ್ರೈ ಸ್ಕಿನ್ ಏನಿದೆ ಅವ್ರಿಗೆ ಹೆಲ್ಪ್ಫುಲ್ ಇದೆ. ರಕ್ತಚಂದನ ಆಯಿಲ್ ಸ್ಕಿನ್ನಿಗೆ, ಈ ಪೊಟ್ಯಾಟೊ ಆ್ಯಂಡ್ ಚಾರ್ಕೋಲ್ ಸೋಪಿದೆ, ಇದು ಕಾಂಬಿನೇಷನ್ ಸ್ಕಿನ್ನಿಗೆ ಯೂಸ್ ಆಗುತ್ತೆ.
ಓಕೆ, ನಮ್ಮಲ್ಲಿರುವಂಥ ಸಾಂಬಾರ್ ಪೌಡ್ರು, ರಸಂ ಪೌಡ್ರು ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ, ಯಾಕಂದರೆ ಮನೆ ಮನೆಯಲ್ಲಿ ಸುಮಾರು ಜನರಿಗೆ ಅದು ಬೇಕಾಗತ್ತೆ. ಯಾವ್ಯಾವುದೆಲ್ಲ ಇದೆ ಈಗ ನಮ್ಮ ಹತ್ರ?
ನಮ್ಮಲ್ಲಿ ಎಲ್ಲ ರೀತಿಯ ಸಾಂಬಾರ್ ಪೌಡರ್ಸು ಮಾಡ್ತೀವಿ. ರಸಂ ಪೌಡರ್ಸ್ ಇದೆ, ಆ್ಯಂಡ್ ಪುಳಿಯೋಗರೆ ಪೌಡರ್ ಇದೆ, ಪಲಾವ್ ಪೌಡರ್ ಇದೆ, ಜೀರಾ ಪೌಡರ್ ಇದೆ, ಮತ್ತು ಸ್ವಲ್ಪ ಜನ ಹೇಳ್ ವಾಟೆ ಹುಳಿ ಪೌಡರ್ ಇದೆ, ನಲ್ಲಿಕಾಯಿ ಪೌಡರ್ ಇದೆ.
ಓಕೆ, ಹಾಂ ಹಾಂ ಓಕೆ, ಮಲೆನಾಡಿನ ಎಲ್ಲ ಐಟಮ್ಗಳು ಇಲ್ಲಿ ಸಿಗುತ್ತೆ.
ಯಾವ್ದು ಯಾವ್ದು ಬೇಕೋ ಎಲ್ಲ ಪೌಡರ್ಸು ಸಿಗುತ್ತೆ. ಹೌದು ಹೌದು
ಓಕೆ, ಈಗ ಎಣ್ಣೆಗಳನ್ನು ನಾನು ನೋಡ್ತಾ ಇದ್ದೆ, ಎಣ್ಣೆಯಲ್ಲೂ ಕೂಡ ಸುಮಾರು ವೆರೈಟಿ ಇದೆ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತ.
ಹೌದು. ಇಲ್ಲಿ ಎಣ್ಣೆನೂ ಅಷ್ಟೇ, ಇಲ್ಲಿ ಒಂದೇ ರೀತಿ ಎಣ್ಣೆ ಇಲ್ಲ, ಎಲ್ಲದೂ ಬೇರೆ ಬೇರೆ ವೆರೈಟೀಸ್ ಆಯಿಲ್ ಇದು.
ಹಾಂ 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 ಓಕೆ ಓಕೆ ಈವನ್ ನಾವು ಕೂಡ ನಮ್ಮ ಮನೆಯಲ್ಲಿ ಯೂಸ್ ಮಾಡುವಂಥ ಎಣ್ಣೆ ಎಲ್ಲ ಇಲ್ಲಿದೆ.
ಇದು ಸೀಸೇಮ್ ಆಯಿಲು, ಇದು ಸನ್ಫ್ಲವರು, ಕಡಲೆ ಆಯಿಲು, ಕುಸುಬು ಆಯಿಲು.
ನಾನು ಬೆಂಗಳೂರಲ್ಲಿ ಇದ್ದರೂ ಕೂಡ ನಾ ಇಲ್ಲಿಗೆ ಬಂದಾಗ ಇದನ್ನೇ ತಗೊಂಡು ಹೋಗುವಂಥದ್ದು. ನಿಮಗೆ ಶುದ್ಧ ಕರಾವಳಿ ಕೊಬ್ಬರಿ ಎಣ್ಣೆ ಈಗೆಲ್ಲ ರೇಟ್ ತುಂಬ ಜಾಸ್ತಿ ಇದೆ, ಆದರೂ ಕೂಡ ನಮ್ಮಲ್ಲಿ ಸಿಗುತ್ತೆ ಅದು. ಅಂದರೆ ಕರಾವಳಿಯ ಕೊಬ್ಬರಿ ಎಣ್ಣೆಗೆ ವಿಶೇಷವಾದ ಸ್ಥಾನ ಇದೆ. ಸೊ ಇದನ್ನು ಒಂದು ಸ್ಪೂನ್ ಡೈಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೂ ಕೂಡ ಒಂದು ಆರೋಗ್ಯ ಸಿಗುತ್ತೆ. ಜೊತೆಗೆ ನಾವೇನಾದರೂ ಕರಿದ ಪದಾರ್ಥಗಳನ್ನು ಜಾಸ್ತಿ ತಿನ್ನೋದಾದರೆ ಈ ಥರದ ಎಣ್ಣೆಗಳನ್ನು ಯೂಸ್ ಮಾಡಿದ್ರೆ ನಿಮಗೆ ತುಂಬ ಯೂಸ್ಫುಲ್ ಇದೆ ಅನ್ನೋದು ನಾವು ಈಗಾಗಲೇ ವಿಡಿಯೋಸ್ ಮುಖಾಂತರ ಕೂಡ ಡಾಕ್ಟರ್ ರೆಫರೆನ್ಸಲ್ಲಿ ಹೇಳಿದ್ದೀವಿ. ಆಮೇಲೆ ಇಲ್ಲಿ ಟೀ ಪೌಡ್ರ್ ಇದೆ, ಇದ್ರ ಬಗ್ಗೆ ನಾನು ಹೇಳಲೇಬೇಕು. ಯಾಕಂದರೆ ಸುಮಾರು ಜನ ಇವತ್ತು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಟೀಯನ್ನು ನಾರ್ಮಲಾಗಿ ಕುಡ್ದೇ ಕುಡ್ದಿರ್ತಾರೆ. ಆದರೆ ನಾನು ಹೇಳೋದು ಯಾವುದೋ ಯಾವುದೋ ಕಲಬೆರಕೆ ಇರುವಂಥ ಕಲರ್ಸ್ಗಳನ್ನು ಹಾಕಿರುವಂಥ ಟೀ ಪೌಡ್ರ್ಗಳನ್ನು ದಯವಿಟ್ಟು ಕುಡಿಬೇಡಿ, ಅಥವಾ ಅದರಿಂದ ಟೀ ಮಾಡ್ಕೊಂಡು ಕುಡಿಬೇಡಿ. ಇಲ್ಲಿ ನಿಮಗೆ ಪ್ಯೂರ್ ಟೀ ಪೌಡರ್ ಸಿಗುತ್ತೆ. ನಿಮ್ಮೂರಲ್ಲಿ ಯಾವ್ದಾದ್ರು Shop ಇದ್ದರೆ ಖಂಡಿತವಾಗಿ ಒಂದ್ಸಲ ಈ ಟೀ ಪೌಡ್ರನ್ನ ನಿಮ್ಮ ಶಾಪಲ್ಲಿ ಇಡಿ. ನಿಮಗೆ ಇದನ್ನು ಒಂದ್ಸಲ ಯಾರಾದರೂ ಯೂಸ್ ಮಾಡಿದ್ರೆ ಮತ್ತೆ ಅದನ್ನು ಬಿಡೋದಿಲ್ಲ, ಆ ಗ್ಯಾರಂಟಿಯನ್ನು ನಾವು ಕೊಡ್ಬೋದು. ಇನ್ನೂ ಸುಮಾರು ವೆರೈಟಿಗಳಿದೆ. ಈಗ ನಾವು ಸಮುದ್ರ ಉಪ್ಪೇ ಹೇಳಿದ್ವಿ ಆವಾಗಲೇ. ಸಮುದ್ರ ಉಪ್ಪು ಅಂತ ಹೇಳಿದ್ರೆ ನಾವೆಲ್ಲ ತಲೆ ತಲಾಂತರದಿಂದ ಸಮುದ್ರ ಉಪ್ಪನ್ನೇ ತಿನ್ಕೊಂಡು ಬಂದಿದ್ದು. ಆಮೇಲೆ ಇದು ಈ ಕಲರ್ ಇದೆ ಅಂತ ಹೇಳ್ಬಿಟ್ಟು ವೈಟ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಪಾಲಿಶ್ ಮಾಡಿ ಅನಂತರದಲ್ಲಿ ನಾವು ಆ ಉಪ್ಪನ್ನು ಯೂಸ್ ಮಾಡಿದ್ವಿ. ಈಗ ಎಲ್ಲರಿಗೂ ಬಿ ಪಿ ಶುಗರ್ಗಳು ಜಾಸ್ತಿ ಆಗಿದೆ, ದೇಹ ಸ್ಥಿತಿಗಳೆಲ್ಲ ವ್ಯತ್ಯಾಸ ಆಗಿದೆ. ಅದಕ್ಕೆ ಕಾರಣನೇ ನಾವು ಯೂಸ್ ಮಾಡುವಂಥ ಐದು ವೈಟ್ ಪಾಯ್ಸನ್ಸ್ ಅಂತ ಕರಿತೀವಿ. ಅದು ಗೋಧಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಅಥವಾ ಉಪ್ಪಾಗಿರ್ಬೋದು, ಈ ಥರ ಐದು ಸಕ್ಕರೆ ಆಗಿರ್ಬೋದು, ಐದು ಅಂಶಗಳಿದೆ. ಅದನ್ನು ನಾನು ಕಳೆದ ವಿಡಿಯೋಸ್ಗಳಲ್ಲಿ ಹೇಳಿದ್ದೆ. ಇನ್ನು ಲಾಸ್ಟ್ ಟೈಮ್ ನಾವು ತೋರಿಸಿದ್ದು ಇದು ಸ್ಟಿವಿಯಾ ಪೌಡ್ರು. ಇದು ಆಯುರ್ವೇದದಲ್ಲಿ ತರ್ಟಿ ತ್ರೀ ಪಾಯಿಂಟ್ ತ್ರೀ ಪರ್ಸೆಂಟಷ್ಟು ಶುಗರ್ಗಿಂತ ಜಾಸ್ತಿ ಇರುವಂಥ ಸ್ವೀಟ್ಸನ್ನು ಹೊಂದಿದೆ. ಆದರೆ ನ್ಯಾಚುರಲ್ ಸ್ವೀಟ್ ಇದು. ಇದನ್ನು ತಗೊಂಡ್ರೆ ಯಾವುದೇ ಶುಗರ್ ಪೇಷಂಟ್ಗೂ ಕೂಡ ಸಕ್ಕರೆಯ ಮಟ್ಟ ಜಾಸ್ತಿ ಆಗೋದಿಲ್ಲ. ಆದರೆ ಇದನ್ನು ಬಳಕೆ ಮಾಡುವಾಗ ಸ್ವಲ್ಪ ಕಡಿಮೆ ಬಳಕೆ ಮಾಡಬೇಕು.
ಹೌದು
ಕೆಲವೊಬ್ಬರು ಒಂದೊಂದು ಸ್ಪೂನ್ ಹಾಕ್ಕೊಳ್ತಾರೆ, ಅಷ್ಟು ಹಾಕೋಬಾರ್ದು. ಒಂದು ಫಿಫ್ಟಿ ಗ್ರಾಮು ಹಂಡ್ರೆಡ್ ಗ್ರಾಮು ಈ ಥರ ಬಳಕೆ ಮಾಡಿ. ನೀವು ಪಾಯಸ ಆದರೂ ಮಾಡಿ ಅಥವಾ ಟೀ ಆದರೂ ಮಾಡಿ, ಏನಾದರೂ ಮಾಡ್ಕೊಳ್ಳಿ. ಈ ಯಾರಿಗಾದರೂ ತುಂಬ ನಾನು ಸ್ವೀಟ್ ಐಟಮ್ ತಿನ್ನಬೇಕು ಅಂದರೆ ಇದನ್ನು ಯೂಸ್ ಮಾಡ್ಬೋದು. ಇನ್ನು ನೋಡಿ, ನಮ್ಮ ಹತ್ರ ಒಂದು ಜಂಡು ಬಾಂಬ್ ಇದೆ. ಇದು ಅಮೃತಾಂಜನ್ ಥರನೇ ಬರುತ್ತೆ, ಸೇಮ್ ಆ್ಯಸ್ it is. ಆದರೆ ಇದನ್ನ ಒಂದು ಸಲ ಯೂಸ್ ಮಾಡಿ ನೋಡಿ. ನಿಮಗೆ ತಲೆನೋವು ಇದ್ದರೆ ಅಥವಾ ಕೆಲವೊಬ್ರಿಗಿರುತ್ತೆ ಮೈಗ್ರೇನ್ ಸಮಸ್ಯೆ ಅಂತ ಹೇಳ್ತಾರೆ, ಅದಿದ್ದರೆ ಒಂದು ಸಲ ಹಚ್ಕೊಳ್ಳಿ. ಇದನ್ನು ನನ್ನ ಪಾಕೆಟಲ್ಲಿ ಇಟ್ಕೊಳ್ಳಿ ನೀವು ಯಾವಾಗಲೂ. ಇದು ತುಂಬ ಘಾಟಿದೆ, ಇದು ಸಿಕ್ಕಾಪಟ್ಟೆ ಇದೆ, ಆದರೆ ನ್ಯಾಚುರಲ್ ಆಗಿ ರೆಡಿ ಆಗುವಂಥದ್ದು ಇದು. ಇದರಲ್ಲಿ ಯಾವುದೇ ಕೆಮಿಕಲ್ ಇರೋದಿಲ್ಲ. ಈ ಅರ್ಕಗಳೆಲ್ಲ ಇದೆ, ಸುಮಾರು ವೆರೈಟಿ ಅರ್ಕಗಳು. ಬಹುಶಃ ಈ ಭಾಗದಲ್ಲಿ ಇಲ್ಲಿ ಮಾತ್ರ ಇಷ್ಟು ವೆರೈಟಿ ಅರ್ಕ ಸಿಗೋದು ಅಂತ ನಾನು ಅನ್ಕೊಂತೀನಿ.
ಹೌದು.
ಎಷ್ಟು ವೆರೈಟಿ ಇದೆ ಈಗ, ಅದು ಯಾವ ರೀತಿ ಯೂಸ್ ಆಗುತ್ತದು?
ಟೋಟಲ್ ಸೆವೆನ್ ಟೈಪ್ಸ್ ಆಫ್ ಅರ್ಕ ಇದೆ ಇಲ್ಲಿ.
ಹಾಂ ಹಾಂ
ಇಲ್ಲಿ ತುಳಸಿ ಸಾರ ಇದೆ ಅಲ್ವಾ, ಈ ತುಳಸಿ ಸಾರ ಏನಾಗುತ್ತೆ, ಈ ಕೆಮ್ಮು, ಶೀತ, ಅಸ್ತಮ ಇದ್ದವರಿಗೆ ಈ ತುಳಸಿ ಸಾರ ಅರ್ಕಗಳು ತುಂಬ ಹೆಲ್ಪ್ಫುಲ್ ಇದೆ. ಆ್ಯಂಡ್ ಈ ಗೋತೀರ್ಥ ಅರ್ಕ ಬಂದ್ಬಿಟ್ಟು ಇದು ಈ ಅಲರ್ಜಿ ಆಗಿರ್ಬೋದು, ಮತ್ತೆ ಇವಾಗ ಸ್ವಲ್ಪ ಕ್ಯಾನ್ಸರ್ ಪೇಷಂಟ್ಗಳು ಇರ್ತಾರೆ, ನಾವು ಗೋ ಅರ್ಕಗಳನ್ನು ಕುಡಿಬೇಕು, ಒಳ್ಳೆ ಗೋ ಅರ್ಕಗಳನ್ನು ಅಂತ ಹೇಳಿದಾಗ ಕೂಡ ಈ ಗೋತೀರ್ಥ ಅರ್ಕನೇ ಯೂಸ್ ಮಾಡ್ಬೋದು. ಈ ಬಿಲ್ವಸಾರ ಗೋ ಅರ್ಕ ಏನಿದೆ ಇದು ಬಿ ಪಿಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಾರಿ ಸಂಜೀವಿನಿ ಬಂದ್ಬಿಟ್ಟು ಹೆಣ್ಮಕ್ಳಿಗೆ P C O D, P C M B problems ಇರುತ್ತಲ್ಲ ಅವರಿಗೆ ಹೆಲ್ಪ್ಫುಲ್ ಇದೆ. ಆ್ಯಂಡ್ ಈ ಹರಿದ್ರ ಸಾರ ಗೋ ಅರ್ಕ ಈ ಆ್ಯಂಟಿ ಅಲರ್ಜಿಕ್ಗಳಾಗಿರುತ್ತಲ್ಲ ಬಾಡಿಯಲ್ಲಿ, ಅದಕ್ಕೆ ಈ ಹರಿದ್ರ ಸಾರ ಹೆಲ್ಪ್ಫುಲ್ ಇದೆ. ತಕ್ರಾರಿಷ್ಟ ಬಂದ್ಬಿಟ್ಟು ಈ ಹೊಟ್ಟೆ ಒಳಗಿನ ಏನೇ ಪ್ರಾಬ್ಲಮ್, ಉದರದಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ಈ ತಕ್ರಾರಿಷ್ಟ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಈ ಅಮೃತವಳ್ಳಿ ಇದೆ, ಇದು ಅಮೃತವಳ್ಳಿ ಶುಗರಿಗೂ ಹೆಲ್ಪ್ಫುಲ್ ಇದೆ.
ಅದ್ರ ಪಕ್ಕದಲ್ಲಿರುವಂತಹ ಪಾತ್ರೆ ಪಳಪಳ ಪೌಡ್ರ್ ಬಗ್ಗೆ ಹೇಳಿ, ಯಾಕಂದ್ರೆ ಅದು ಕೂಡ ಜಾಸ್ತಿ ಸೇಲ್ ಆಗಿದೆ ನಮ್ಮಲ್ಲಿ.
ಹೌದು
ಅದು ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಸೋಪ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೋಪಿಂದ ಅಗೈನ್ ಕೆಮಿಕಲ್ ಆಗಿ ಅದರಿಂದ ಮತ್ತೆ ಕ್ಯಾನ್ಸರು ಈ ಥರ ಎಲ್ಲ ಬರುತ್ತೆ ಅಂತ ಒಂದು ಮಾಹಿತಿ ಹೊರಬಂದಿದೆ. ಸೊ ಹಾಗಾಗಿ ಇದು ಗೋವಿನ ಮೂಲ, ಅಂದರೆ ಗೋವಿನ ಅರ್ಕ ಇರ್ಬೋದು, ತುಪ್ಪ ಇರ್ಬೋದು, ಹುಳಿಯ ಅಂಶಗಳಿರ್ಬೋದು, ಅದನ್ನೆಲ್ಲ ಹಾಕಿ ರೆಡಿ ಮಾಡುವಂಥದ್ದು.
ಹೌದು ಹೌದು
ಸೊ ಅದನ್ನು ಒಂದ್ಸಲ ತಗೊಳ್ಳಿ. ಜೆಲ್ಗಳನ್ನು ಪಾತ್ರೆ ತೊಳೆಯೋಕೆ ಯೂಸ್ ಮಾಡ್ತಾ ಇರೋರು, ಸೋಪ್ಗಳನ್ನು ಯೂಸ್ ಮಾಡ್ತಿರೋರು ಇದನ್ನು ಒಂದ್ಸಲ ಯೂಸ್ ಮಾಡಿ. ನಾವು ಕೂಡ ಅದನ್ನೇ ಯೂಸ್ ಮಾಡುವಂಥದ್ದು ಮನೆಯಲ್ಲಿ. ಅದು ತುಂಬ ಬೆನಿಫಿಟ್ ಇದೆ ಅಲ್ವಾ?
ಬೆನಿಫಿಟ್ ಇದೆ. ಹೌದು.
ಓಕೆ
ಇದು ಬಂದ್ಬಿಟ್ಟು ರೆಡ್ ಆನಿಯನ್ ಶಾಂಪೂ.
ಓಕೆ
ಇದು ತುಂಬಾ ಇದು ತುಂಬಾ ಹೋಗಿದೆ ನಮ್ಮ ಹತ್ರ.
ಅದು ಆ್ಯಕ್ಚುಲಿ ಆನ್ಲೈನಲ್ಲಿ four fifty five hundred rupees ಇದೆ. ನಮ್ಮಲ್ಲಿ ನಿಮಗೆ ತ್ರೀ ಫಿಫ್ಟಿ ರುಪೀಸಿಗೆ ಸಿಗುತ್ತೆ ಅದು. ಅದನ್ನು ಬೇಕಾದರೆ ಇದು ಮಾಡ್ಬೋದು.
ಹೌದು
ಒಂದು ತಿಂಗಳಕ್ಕಿಂತ ಜಾಸ್ತಿ ಬರುತ್ತೆ. ಶಾಂಪು ಹೇರಿಗೆ ಕೂಡ ತುಂಬ ಪ್ಲಸ್ ಆಗಿದೆ ಅದು. ಕೆಳಗಡೆ ಮನೆಯನ್ನು ಕ್ಲೀನ್ ಮಾಡೋದಕ್ಕೆ ನಾವೆಲ್ಲ ನೆಲ ಒರೆಸುವಾಗೆಲ್ಲ ಯೂಸ್ ಮಾಡ್ತೀವಲ್ಲ, ಸೊ ಕೆಲವೊಂದು ಬೇರೆ ಬೇರೆ ಡಿಟರ್ಜೆಂಟ್ಗಳು ಆ ಥರದ್ದೆಲ್ಲ ಹಾಕ್ತಿರ್ತೀವಿ. ಆದರೆ ಅದನ್ನು ಬಿಡಿ, ಗೋವಿನ ಮೂಲದಿಂದ ರೆಡಿ ಆಗಿರುವಂಥ ಗೋ ಲೈಮ್ ಮತ್ತು ಗೋ ಕ್ಲೀನ್ ಅಂತ ಎರಡಿದೆ, ಇದನ್ನು ಯೂಸ್ ಮಾಡ್ಬೋದು. ಇದನ್ನೊಮ್ಮೆ ಯೂಸ್ ಮಾಡಿ ನೋಡಿ. ನನ್ನ ಕೈಯಲ್ಲಿ ಕೇವಲ ಇಷ್ಟೇ ಅಲ್ಲ, ಇಲ್ಲಿ ರಾಗಿ ಪಾಪಡಿದೆ. ಆಮೇಲೆ ತಿನ್ನೋಕೆ ಕೆಲವೊಂದು ಕುರುಕುಲು ತಿಂಡಿಗಳನ್ನು ಜಾಸ್ತಿ ತಿಂತಾರೆ ಅಂಥವರಿಗೆ ಕೆಲವೊಂದು ಐಟಮ್ಗಳಿದೆ, ಆದರೆ ಯಾವುದೂ ಕೂಡ ಕೆಮಿಕಲ್ ಇರೋದಿಲ್ಲ. ನಿಮಗೆ ಮನೆಗೆ ಯೂಸ್ ಮಾಡುವಂಥ ಕಡಲೆ ಬೇಕಾದರೂ ಸಿಗುತ್ತೆ. ನೋಡಿ, ಇಲ್ಲಿ ಮಸಾಲ ಅವಲಕ್ಕಿ ಇದೆ, ಇದಂತೂ ತುಂಬ ಚೆನ್ನಾಗಿದೆ. ನಾನು ಯಾವಾಗಲೂ ಕಾರಲ್ಲಿ ಇಟ್ಕೊಂಡು ತಿರುಗ್ತಾ ಇರ್ತೀನಿ. ಆಮೇಲೆ ಇಲ್ಲೊಂದು ಡ್ರೈ ಫ್ರೂಟ್ಸ್ ಇದೆ ನೋಡಿ. ಸೊ ಈ ಥರ ಫುಲ್ಲಿ ಎಲ್ಲ ಮಿಕ್ಸ್ ಆಗಿರುವಂಥ ಡ್ರೈ ಫ್ರೂಟ್ಸ್ಗಳನ್ನು ಈ ಭಾಗದಲ್ಲಿ ಹೆಕ್ಕಿ ತೆಗೆದು ಆಯ್ದು ನಾವೊಂದು ಪ್ಯಾಕೆಟ್ ಮಾಡಿ ಇದನ್ನು ಕೂಡ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ತೀವಿ. ಇದಕ್ಕೂ ಏನು ತುಂಬ ಜಾಸ್ತಿ ರೇಟು ಆ ಥರ ಅನ್ಕೋಬೇಡಿ. ಈ ಬಾರಿ ಒಂದು ತಿಂಗಳ ಕಾಲ ಈ ಒಂದು ಆಫರ್ ಇರುತ್ತೆ. ಸೊ ಎಲ್ಲ ಐಟಮನ್ನು ಹೇಳೋಕೆ ಹೋದರೆ ಬಹುಶಃ ಇದು ಲಾಂಗ್ ವಿಡಿಯೋ ಆಗ್ಬೋದು ಅಂತ ಅನ್ಕೊಂತೀನಿ. ಸೊ ಇನ್ನೂ ಇದನ್ನು ಬಿಟ್ಟು ಈಗ ನನಗೆ ಇಂಥದ್ದೊಂದು ಬೇಕು ಸರ್ ಅಂತ, ಈಗ ಸೀಗೆ ಪೌಡ್ರ್ ಬೇಕು ಅಂದರೆ ನಮ್ಮ ಹತ್ರ ಇರುತ್ತೆ, ನಾವು ರೆಡಿ ಮಾಡಿ ಕೊಡ್ತೀವಿ. ಅಥವಾ ನಾವು ತುಂಬ ಮುದ್ದೆ ಮಾಡ್ತೀವಿ, ನಮಗೆ ಹಿಟ್ಟು ಬೇಕು ಅಂತ ಹೇಳೋರಿದ್ರೆ ಅವರಿಗೂ ಕೂಡ ಆ ಹಿಟ್ಟನ್ನು ತಲುಪಿಸೋ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಎಲ್ಲ ಐಟಮ್ಗಳು, ಈಗ ಗ್ಯಾಸ್ಟ್ರಿಕ್ ಆದರೆ ಹಸಿನೋ ಸಿರಪ್ ಇದೆ, ದೇಹ ತೂಕ ಜಾಸ್ತಿ ಇದ್ದರೆ ಅವರಿಗೆ ಅದನ್ನು ಇಳಿಸ್ಕೊಳ್ಳೋದಕ್ಕೆ ಒಬೆವಿನ್ ಪೌಡ್ರ್ ಇದೆ. ಇನ್ನು ತುಂಬ ಜನರಿಗೆ ಕೊಲೆಸ್ಟ್ರಾಲ್ ಆಗಿರುತ್ತೆ, ಕೊಲೆಸ್ಟ್ರಾಲ್ ಆದಾಗ ಟ್ಯಾಬ್ಲೆಟ್ಸ್ಗಳನ್ನು ನುಂಗಿ ಈ ಥರ ತಗೊಳ್ಳಿ ಅಂತೆಲ್ಲ ಸುಮಾರು ಜನ ಹೇಳ್ತಾರೆ. ಸೊ ಅದನ್ನು ಬಿಟ್ಟು ನಿಮ್ಮ ನಮ್ಮಲ್ಲಿ ಹೃದಯಂ ಸಿರಪ್ ಇದೆ, ಇದನ್ನು ಯೂಸ್ ಮಾಡಿ ನೋಡಿ. ನನ್ನ ಗೊತ್ತಿರುವಂತಹ ನಾಲ್ಕೈದು ಜನ ನನ್ನ ಮಿತ್ರರಿಗೆ ನಾನು ಅದನ್ನು ಕೊಟ್ಟಿದ್ದೆ. ಕೊಲೆಸ್ಟ್ರಾಲ್ ಮಟ್ಟ ಜಾಸ್ತಿ ಇರೋರಿಗೆ, ಅವ್ರಿಗೆ ಕಡಿಮೆ ಆಗಿದೆ, ದೇಹ ತೂಕನೂ ಕಡಿಮೆ ಆಗಿದೆ, ಅದರಿಂದ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಿದೆ. ಸೊ ಆ ಥರ ಏನೇ ಸಮಸ್ಯೆಗಳಿದ್ರು ಒಂದು ಸಲ ಇಲ್ಲಿ ಕಾಣಿಸ್ತಿರುವಂಥ ನಂಬರ್ಗೆ ಕನೆಕ್ಟ್ ಆಗಿ, ನೀವು ಯಾರೇ ಕರೆ ಮಾಡಿದ್ರು ಕೂಡ ಇಲ್ಲಿ ಸಿಸ್ಟಮಿಗೆ ನಿಮ್ಮ ಕಾಲ್ ಕನೆಕ್ಟ್ ಆಗುತ್ತೆ. ಸಪೋಸ್ ಕಾಲ್ ಪಿಕ್ ಆಗಿಲ್ಲ ಅಂದರೆ ನಿಮಗೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇವರೇ ವಾಪಸ್ ನಿಮಗೆ ಕರೆ ಮಾಡ್ತಾರೆ. ಇಲ್ಲಿ ನಿಮ್ಮ ಎಲ್ಲ ಕಾಲ್ ರೆಕಾರ್ಡಿಂಗು ಕೂಡ ರೆಕಾರ್ಡ್ ಆಗಿರುತ್ತೆ. ಮಿಸ್ ಕಾಲ್ ಇದ್ರೂ ಕೂಡ ಗೊತ್ತಾಗುತ್ತೆ, ಏನಾದ್ರು ಬ್ಯುಸಿ ಇದ್ದರೆ ಅವರೇ ವಾಪಸ್ ಕರೆ ಮಾಡ್ತಾರೆ. ನೀವು ಈ ಬಾರಿ ಈ ಅಪಾರ್ಚುನಿಟಿಯನ್ನು ಮಿಸ್ ಮಾಡ್ಕೋಬೇಡಿ. ನಿಮಗೆ ಏನೇ ಐಟಮ್ ಬೇಕಿದ್ರೂ ಒಂದ್ಸಲ ನಮ್ಗೆ ಕರೆ ಮಾಡಿ. ಇಲ್ಲಿ ಏನು ತೋರಿಸಿದ್ವಿ ಇಷ್ಟು ಮಾತ್ರ ಅಲ್ಲ, ಇದನ್ನು ಬಿಟ್ಟು ಸುಮಾರು ಐಟಮ್ಗಳು ಸಿಗುತ್ತೆ. ಇಲ್ಲಿ ಗೋಮಯ ಕಂಡ ಕೂಡ ಇದೆ. ಆಮೇಲೆ ಟೂತ್ ಪೌಡರ್ಗಳ ಬಗ್ಗೆ ನಾವು ಆಗಲೇ ಹೇಳಿದ್ವಿ. ಆಮೇಲೆ ನಮ್ಮಲ್ಲಿ ಪಂಚಗವ್ಯ ಹೇರ್ ಶಾಂಪು ಇದೆ. ಅಂದರೆ ಇದು ಸುಮಾರು ಜನರಿಗೆ ಇದು ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ಇದನ್ನು ಗೋವಿನ ಮೂಲದಿಂದಲೇ ರೆಡಿ ಮಾಡಿರ್ತಾರೆ. ಇದು ಹೇರ್ಸಿ ಕೂಡ ತುಂಬ ಒಳ್ಳೆಯದು. ಆಮೇಲೆ ಆನಿಯನ್ ಜೆಲ್ ಇದೆ ಇಲ್ಲಿ ನೋಡಿ. ಸೊ ಕೆಲವೊಬ್ಬರು ಕೂದಲು ದಟ್ಟವಾಗಿ ಬೆಳಿಬೇಕು, ಕಪ್ಪಾಗಿರಬೇಕು, ಆಮೇಲೆ ಬೇಬಿ ಹೇರ್ಸ್ ಬರಬೇಕು ಅನ್ನೋರಿಗೆಲ್ಲ ಈ ಜೆಲ್ಲು ಅಪ್ಲೈ ಮಾಡಿಕೊಂಡ್ರೆ ಅದು ಯೂಸ್ಫುಲ್ ಆಗುತ್ತೆ. ಇನ್ನು ನಾನಾ ವೆರೈಟಿ ಐಟಮ್ಗಳು ನಮ್ಮ Heggadde Ayur Culture ಇದೆ. ಇದು ಒಂದು ವರ್ಷ ಪೂರ್ಣಗೊಂಡಿರುವ ಸಂತಸಕ್ಕೆ ಮತ್ತು ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ ಆಗಿರುವಂಥ ಸಂತಸಕ್ಕೆ ನಾವು ನಮ್ಮ ವೀಕ್ಷಕರಿಗೋಸ್ಕರ ಈ ಒಂದು ಅಪಾರ್ಚುನಿಟಿಯನ್ನು, ಈ ಒಂದು ಸದಾವಕಾಶವನ್ನು, ನಿಮ್ಮ ಮನೆಗೆ ಬೇಕಾಗಿರುವಂಥ ವಸ್ತುಗಳನ್ನು ಕಡಿಮೆ ಬೆಲೆಯಲ್ಲಿ ನಾವು ನಿಮ್ಮ ಮನೆಗೆ ತಲುಪಿಸುವಂತಹ ಜವಾಬ್ದಾರಿಯನ್ನು ಇಟ್ಟುಕೊಂಡು ಈ ವಿಡಿಯೋನ ಮಾಡಿದ್ವಿ. ಸೊ ಯಾರೇ ಏನೇ ಬೇಕಿದ್ರೂ ಒಂದು ಸಲ ನಮ್ಮ ಕಾಂಟ್ಯಾಕ್ಟ್ಗೆ ಕನೆಕ್ಟ್ ಆಗಿ. ಸೊ ಇಲ್ಲ ಫೋನು ರಿಸೀವ್ ಆಗಿಲ್ಲ ಅಂದರೆ ಆ ನಂಬರಲ್ಲಿ ವಾಟ್ಸಪ್ ಇರುತ್ತೆ, ಅದಕ್ಕೂ ಮೆಸೇಜ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.